ಛತ್ತೀಸ್ಗಢದ ಹೈಕೋರ್ಟ್ ತೀರ್ಮಾನ marital rape is not an offence ಅಂತ ಅಂದ್ಬಿಟ್ಟು ಈಗಾಗಲೇ ಸುಪ್ರೀಂ ಕೋರ್ಟು ತೀರ್ಮಾನ ಮಾಡಿಬಿಟ್ಟಿದೆ. ಬಲಾತ್ಕಾರವಾಗಿ ಮತ್ತು ಕ್ರೂರವಾಗಿ ಸಂಭೋಗ ನಡೆಸಿರೋದ್ರಿಂದ ಆಕೆಯ ಇಂಟೆಸ್ಟೈನ್, ಆಕೆಯ ಕರುಳು ಡ್ಯಾಮೇಜ್ ಆಗಿ ಆಕೆ ಇಂಟರ್ನಲ್ ಬ್ಲೀಡಿಂಗ್ ಮತ್ತು ಇನ್ನೂ ಏನೇನೋ ಆಗಿ ತೀರ್ಕೊಂಡಿದ್ದಾಳೆ. ಇನ್ಮೇಲೆ ಕೊಲೆ ಮಾಡೋದಕ್ಕೆ ಇದೊಂದು ಈಸಿ ದಾರಿ ಆಗೋಗಿತ್ತು ಗಂಡಸರುಗಳಿಗೆ. ಆರಾಮಾಗಿ ಕೊಂದಾಕ್ಬೋದು ಅತ್ಯಾಚಾರ ಮಾಡಿ ತನ್ನ ಹೆಂಡತಿಯನ್ನು. ಛತ್ತೀಸ್ಗಢದ ಹೈಕೋರ್ಟ್ ತೀರ್ಮಾನ ಮಹಿಳೆ ಮ್ಯಾರಿಟಲ್ ರೇಪ್ಗೆ ಒಳಗಾಗಿ ಮರಣ ಹೊಂದಿರುವಂತಹ ಒಂದು ಮಹಿಳೆಯ ಬಗೆಗಿನ ತೀರ್ಮಾನ ಹೈಕೋರ್ಟ್ನಲ್ಲಿ, ಛತ್ತೀಸ್ಗಢ ಹೈಕೋರ್ಟ್ನಲ್ಲಿ ಈಗ ಬಂದಿದೆ. ಅದರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. Marital rape is not an offence ಅಂತ ಅಂದ್ಬಿಟ್ಟು ಈಗಾಗಲೇ ಸುಪ್ರೀಂ ಕೋರ್ಟು ತೀರ್ಮಾನ ಮಾಡಿಬಿಟ್ಟಿದೆ. ಅದೇ ಆಧಾರದಲ್ಲಿ ಈತ 40 ವರ್ಷದ ಸಂಗಾತಿ ತಾನು ಮದುವೆಯಾಗಿರುವಂತಹ ಮಹಿಳೆಯ ಮೇಲೆ ಬಲಾತ್ಕಾರವಾಗಿ ಮತ್ತು ಕ್ರೂರವಾಗಿ ಸಂಭೋಗ ನಡೆಸಿರೋದ್ರಿಂದ ಆಕೆಯ ಇಂಟೆಸ್ಟೈನ್, ಆಕೆಯ ಕರುಳು ಡ್ಯಾಮೇಜ್ ಆಗಿ ಆಕೆ ಇಂಟರ್ನಲ್ ಬ್ಲೀಡಿಂಗ್ ಮತ್ತು ಇನ್ನೂ ಏನೇನೋ ಆಗಿ ತೀರ್ಕೊಂಡಿದ್ದಾಳೆ. ಜೊತೆಗೆ ಅವಳು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾಳೆ ಬಿಗಿನಿಂಗಲ್ಲಿ. ಸೊ ಆ ಮೊದಲ ಸ್ಟೇಟ್ಮೆಂಟ್ನ ಆಧಾರದ ಮೇಲೆ ಟ್ರಯಲ್ ಕೋರ್ಟು ಆತನಿಗೆ ಶಿಕ್ಷೆ ಕೊಟ್ಟಿದೆ. ಅನ್ಯಾಚುರಲ್ ಸೆಕ್ಸ್ಗೆ ಏನು ಪನಿಷ್ಮೆಂಟ್ ಇದೆಯೋ 10 ವರ್ಷದ್ದು ಶಿಕ್ಷೆ ಕೊಟ್ಟಿದೆ. ಆದರೆ ಹೈಕೋರ್ಟ್ನಲ್ಲಿ ಆತ ಅಪೀಲ್ ಹೋದಾಗ ಆ ಮಹಿಳೆಗಾದಂತಹ ಅನ್ಯಾಯ, ನೋವು ಇದು ಯಾವುದನ್ನು ಪರಿಗಣಿಸ್ದಲೇ marital rape is not an offence ಅನ್ನೋ ಒಂದೇ ಒಂದು ಆಧಾರದ ಮೇಲೆ, ಸುಪ್ರೀಂ ಕೋರ್ಟ್ ತೀರ್ಮಾನದ ಆಧಾರದ ಮೇಲೆ ಆ ಮನುಷ್ಯನ ಖುಲಾಸೆಗೊಳಿಸಿದೆ ಛತ್ತೀಸ್ಗಢದ ಹೈಕೋರ್ಟ್. ಸೊ ಇದರಿಂದ ನಮ್ಗೆ ಏನು ಅರ್ಥ ಆಗ್ತದೆ ಅಂತ ಹೇಳಿದ್ರೆ, ನಮ್ಮ ನ್ಯಾಯಾಲಯಗಳು ಅಂತ ಏನು ಕರಿತೀವಿ, ಜಸ್ಟಿಸ್ ಸಿಸ್ಟಮ್ ಅಂತ ಏನು ಕರಿತೀವಿ, ಅದನ್ನು ನಾವು ನ್ಯಾಯಾಲಯ ಮತ್ತು ನ್ಯಾಯಾಂಗ ವ್ಯವಸ್ಥೆ ಅಂತ ಕರೆಯೋದ್ರ ಬದಲು ಬರೀ ಕಾನೂನಾಲಯ, ಕಾನೂನಾಧೀಶರು ಮತ್ತು ಕಾನೂನು ವ್ಯವಸ್ಥೆ ಅಂತ ಅಷ್ಟೇ ಕರಿಬೇಕಾಗತ್ತೆ. ಕಾನೂನು ಏನು ಬೇಕಾದರೂ ಆಗಿರಬಹುದು, ಎಲ್ಲ ಕಾನೂನುಗಳು ನ್ಯಾಯಯುತವಾಗಿರ್ತವೆ ಅಂತ ಏನು ಗ್ಯಾರಂಟಿ ಇಲ್ಲ. ಸೊ ಸಾಕಷ್ಟು ಕಾನೂನುಗಳು ಜನರಿಗೆ ಅನ್ಯಾಯ ಆಗೋ ರೀತಿಯಲ್ಲೂ ಕೂಡ ನಮ್ಮಲ್ಲಿ ಇದ್ದಾವೆ. ಅವುಗಳನ್ನು ಆಗಾಗ್ಗೆ ಚಾಲೆಂಜ್ ಮಾಡ್ತಾನೇ ಇದ್ದಾರೆ ಸಾಕಷ್ಟು ಜನರು ಕೂಡ. ಇಲ್ಲಿನೂ ನಾವು ನಮ್ಮ ಜ್ಯೂರಿಸ್ಪ್ರುಡೆನ್ಸ್, ನ್ಯಾಯಶಾಸ್ತ್ರ ಅಂತ ಏನು ಕರಿತೀವಿ, ನ್ಯಾಯಶಾಸ್ತ್ರದ ಪ್ರಕಾರ ನ್ಯಾಯದ ಬಗೆಗಿನ, ನ್ಯಾಯಶಾಸ್ತ್ರದ ಪ್ರಕಾರ ನ್ಯಾಯದ ಬಗೆಗಿನ ವ್ಯಾಖ್ಯಾನ ಏನು ಹೇಳುತ್ತೆ? ಜ್ಯೂರಿಸ್ಪ್ರುಡೆನ್ಸ್ ಓದಿಲ್ವ ನಮ್ಮ ಜಡ್ಜ್ಗಳು? ಇನ್ನು ಮುಂದೆ 498A ಹೆಂಗೆ ಈಗ ಹಲ್ಲು ಕಚ್ಚಿದ ಹಲ್ಲು ಕಿತ್ತ ಹಾವಾಗಿದೆಯೋ ಅದೇ ರೀತಿ ಈ 304 ಕೂಡ ಆಗೋಗ್ಬಿಡತ್ತೆ. 377, 376 ಕೂಡ 375 ಕೂಡ ಆಗೋಗ್ಬಿಡ್ತವೆ. ಈ ಯಾವ ಸೆಕ್ಷನ್ಗಳಲ್ಲೂ ಕೂಡ ಮಹಿಳೆ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರ, ದೌರ್ಜನ್ಯ ಇವುಗಳಲ್ಲೆಲ್ಲ 7% ಕೂಡ ಕನ್ವಿಕ್ಷನ್ ರೇಟ್ ಸಿಗ್ದಲೇ ಇರೋದನ್ನು ನೋಡಿದ್ರೆ ಇವು ಯಾವೂ ಕೂಡ ಪ್ರಯೋಜನಕ್ಕೆ ಬರ್ತಾ ಇಲ್ಲ ಮಹಿಳೆಯರಿಗೆ. ಸೊ 498A ಕಿತ್ತಾಕ್ದಂಗೆ, ಆಲ್ಮೋಸ್ಟ್ ಅದನ್ನು ಸಾಯಿಸಿರೋ ಹಾಗೆ 376, 375, 377 ಕೂಡ ಮಹಿಳೆಯರ ವಿರುದ್ಧವಾಗಿ ಎತ್ಕಟ್ಟಿ ಸಾಯಿಸ್ಬೋದು, ಆ ಕಾನೂನುಗಳನ್ನು ಕೂಡ ಸಾಯಿಸ್ಬೋದು. ಸೊ ನ್ಯಾಯ ಅಂತ ಹೇಳಿದ್ರೆ ಏನು? ನ್ಯಾಯ ಮತ್ತು ಧರ್ಮ, ನ್ಯಾಯಾಲಯದ ಧರ್ಮ ಏನಾಗಿರ್ತದೆ? ಕಾನೂನನ್ನು ಪರಿಪಾಲನೆ ಮಾಡೋದು ಒಂದು ವಿಷಯ ಸರಿ. ಅದೇ ರೀತಿಯಲ್ಲಿ ಇವ್ರುಗಳನ್ನು ನಾವು ನ್ಯಾಯಾಧೀಶರು ನ್ಯಾಯಾಂಗದಲ್ಲಿದ್ದಾರೆ, ನ್ಯಾಯಾಲಯದಲ್ಲಿ ಕೂತಿದ್ದಾರೆ ಅಂತ ಹೇಳಿಬಿಟ್ಟು ನ್ಯಾಯ ಸಿಗತ್ತೆ ಅಂತ ನಾವು ಹೋದರೆ ಅಲ್ಲಿ ನಮಗೆ ಯಾವುದೇ ರೀತಿಯಲ್ಲಿ ನ್ಯಾಯ ಸಿಗದಲೇ ಇರುವಾಗ ಅವುಗಳನ್ನು ನ್ಯಾಯಾಲಯ, ನ್ಯಾಯಾಂಗ, ನ್ಯಾಯಾಧೀಶರು ಅಂತ ಹೇಳುವ ಅಗತ್ಯ ಖಂಡಿತ ಇಲ್ಲ. ಅವಕ್ಕೆ ಯೋಗ್ಯವೂ ಅಲ್ಲ ಅವ್ರು ಯಾರೂ ಕೂಡ. ನ್ಯಾಯಾಂಗ ಅನ್ನಿಸ್ಕೊಳ್ಳೋದಕ್ಕೆ ನ್ಯಾಯಾಂಗ ವ್ಯವಸ್ಥೆ ಅಯೋಗ್ಯವಾಗಿಲ್ಲ, ನ್ಯಾಯಾಲಯಗಳು ಅನ್ನಿಸ್ಕೊಳ್ಳೋದಕ್ಕೆ ನ್ಯಾಯಾಲಯಗಳು ಯೋಗ್ಯವಾಗಿಲ್ಲ, ನ್ಯಾಯಾಧೀಶರು ಅನ್ನಿಸ್ಕೊಳ್ಳೋದಕ್ಕೆ ಇಂತಹ ತೀರ್ಪುಗಳನ್ನು ಕೊಡುವಂತಹ ನ್ಯಾಯಾಧೀಶರು ಕೂಡ ಯೋಗ್ಯರಲ್ಲ. ಇಂತಹ ಅಯೋಗ್ಯ ರೀತಿಯ ತೀರ್ಮಾನಗಳನ್ನು, ತೀರ್ಪುಗಳನ್ನು ಕೊಡುವಂತಹ ಈ ನ್ಯಾಯಾಲಯಗಳು ಯಾವ ರೀತಿಯಲ್ಲಿ ನಮ್ಮ ಸಮಾಜದ ಉನ್ನತಿಗೆ ದಾರಿ ಮಾಡಿಕೊಡ್ತವೆ? ಸಮಾಜದಲ್ಲಿ ಜನ ಏನು ಯೋಚನೆ ಮಾಡ್ತಾರೆ ಈ ತೀರ್ಪುಗಳನ್ನು ನೋಡಿದಾಗ? ಈಗಾಗಲೇ ಅನ್ಯಾಯ ಅತ್ಯಾಚಾರಗಳು ಹೆಚ್ಚಾಗ್ತಾ ಇದ್ದಾವೆ ಮಹಿಳೆಯರ ಮೇಲೆ. ಇನ್ಮೇಲೆ ಕೊಲೆ ಮಾಡೋದಕ್ಕೆ ಇದೊಂದು ಈಸಿ ದಾರಿಯಾಗೋಗಿತ್ತು ಗಂಡಸರುಗಳಿಗೆ. ಆರಾಮಾಗಿ ಕೊಂದಾಕ್ಬೋದು ಅತ್ಯಾಚಾರ ಮಾಡಿ ತನ್ನ ಹೆಂಡತಿಯನ್ನು. 498A ಕೆಳಗೂ ಬರೋದಿಲ್ಲ ಇದು ಅವಾಗ. ಸೊ ಎಷ್ಟು ಈಸಿ ದಾರಿ ಮಾಡಿಕೊಡ್ತಾ ಇದೆ ನಮ್ಮ ಹೈಕೋರ್ಟು ಅಂತ ನಾವು ನೋಡ್ಬೋದು. ಒಪ್ಪಿತ ಸಂಭೋಗ ಅಂತ ಹೇಳ್ತಾರೆ ಇದನ್ನು. ಮದುವೆ ಆದ ತಕ್ಷಣ ಅವಳು ಅನ್ಕಂಡೀಷನಲ್ ಆಗಿ ಅವನಿಗೆ ಒಂದು ಪರ್ಮನೆಂಟ್ ಅಗ್ರಿಮೆಂಟ್ನ ಬರ್ಕೊಟ್ಟು ಬಿಡೋ ರೀತಿನಲ್ಲಿ ಆಯಿತು ಇದು ಅರ್ಥ. ಅಂದರೆ ಅವಳಿಗೆ ಈ ವಿಷಯದಲ್ಲಿ ಯಾವುದೇ ರೀತಿಯ ಸೇ ಇರುವುದಿಲ್ಲ, ಅವಳಿಗೆ ಯಾವುದೇ ರೀತಿಯ ಧ್ವನಿ ಎತ್ತುವ ಅಧಿಕಾರನೇ ಇಲ್ಲ. ಮದುವೆಯಾಗಿ ಅವನ ಮನೆಯಲ್ಲಿ ಅವಳು ಇದ್ದಾಳೆ ಅಂತ ಹೇಳಿದ್ರೆ ಅವನು ಕೊಡುವಂತಹ ಎಲ್ಲ ರೀತಿಯ ಚಿತ್ರಹಿಂಸೆಗಳು, ಲೈಂಗಿಕ ವಿಷಯದಲ್ಲಿ ಅವನು ಕೊಡುವ ಎಲ್ಲ ರೀತಿಯ ಚಿತ್ರಹಿಂಸೆಗಳನ್ನು ಆಕೆ ಅನುಭವಿಸ್ಕೊಂಡು ಅಲ್ಲೇ ಸಾಯಬೇಕು ಅಂತ ಈ ಕೋರ್ಟ್ ಹೇಳುವಂಥದ್ದು ಇದು.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಪ್ರತಿಯೊಂದು ಜಡ್ಜ್ಮೆಂಟಿಗೂ, ಒಂದು ವರ್ಷದಲ್ಲಿ ಬಂದಂತಹ ಜಡ್ಜ್ಮೆಂಟಿಗೂ ಇನ್ನೊಂದು ವರ್ಷದಲ್ಲಿ ಬರುವಂತಹ ಜಡ್ಜ್ಮೆಂಟ್ಗಳಿಗೂ ಏನು ಅಭಿವೃದ್ಧಿ ಕಾಣ್ತಾ ಇಲ್ಲ, ಏನು ಅದರಲ್ಲಿ ಡೆವಲಪ್ಮೆಂಟ್ ಕಾಣ್ತಾ ಇಲ್ಲ, ಏನು ಒಳ್ಳೇದನ್ನು ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯ ಸ್ಟ್ಯಾಗ್ನೆಂಟ್ ಆಗೋಗಿದೆಯಾ? ನ್ಯಾಯಾಲಯದಲ್ಲಿರುವಂತಹ ಏನು ಒಂದು ಮೆಕ್ಯಾನಿಸಮ್ ಇದೆ, ಅದು ತನ್ನನ್ನು ತಾನು ಎಕ್ವಿಪ್ ಮಾಡ್ಕೊಳ್ತಾ ಇಲ್ವಾ? ನ್ಯಾಯದ ಕಡೆಗೆ ದಾರಿ ಕಾಣಿಸ್ತಾ ಇಲ್ವಾ ನ್ಯಾಯಾಲಯಗಳಿಗೆ ಅಥವಾ ನ್ಯಾಯಮೂರ್ತಿಗಳಿಗೆ? ಏನಂತ ಹೇಳಬೇಕು ಇವ್ರಿಗೆ? ಒಂದು ಹೆಣ್ಣುಮಗಳು ಅನೈಸರ್ಗಿಕವಾದಂತಹ ಸೆಕ್ಷುಯಾಲಿಟಿಗೆ ತುತ್ತಾಗಿ ಮರಣ ಹೊಂದಿದಾಳೆ ಅಂತ ಹೇಳಿದ್ರೆ, ಅದು ಮಿಡ್ ಏಜಲ್ಲಿ ಅಷ್ಟು ನೋವಿನಿಂದ ಒಂದು ವ್ಯಕ್ತಿ ಸತ್ತಿದೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ನೋವಿಗೆ ಯಾವುದೇ ರೀತಿ ಪರಿಹಾರ ಇಲ್ವಾ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ? ಇಂತಹ ಒಂದು ಅವ್ಯವಸ್ಥೆಯಲ್ಲಿ ಬದುಕುವಂಥ ಸ್ಥಿತಿಗೆ ಮಹಿಳೆಯರನ್ನ ದೂಡ್ತಾ ಇರುವಂತಹ ಈ ನ್ಯಾಯಾಂಗ ವ್ಯವಸ್ಥೆಗೆ ಮಹಿಳೆಯರು ಗೌರವ ಕೊಡಬೇಕಾ? ಯಾವ ರೀತಿ ಯೋಚನೆ ಮಾಡ್ತಾ ಇದೆ ನ್ಯಾಯಾಂಗ ವ್ಯವಸ್ಥೆ? ಜಡ್ಜ್ಗಳು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಮಹಿಳೆಯರ ಬಗ್ಗೆ? ಯಾಕೆ ಒಂದು ಸೆನ್ಸಿಬಿಲಿಟಿ ಆಗಲಿ, ಒಂದು ಸೆನ್ಸಿಟಿವ್ನೆಸ್ ಆಗಲಿ ಇಲ್ಲ ಈ ಜಡ್ಜ್ಗಳಿಗೆ? ಇದೆಲ್ಲದನ್ನು ಕೂತ್ಕೊಂಡು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಅವಲೋಕನ ಮಾಡ್ಕೋಬೇಕು. ಇಲ್ಲ ಅಂತ ಅಂದರೆ ಇವರು ನಿಂತ ನೀರಾಗಿ ಕೊಳೆತು ನಾರುವಂತಹ ಪರಿಸ್ಥಿತಿಯನ್ನು ನ್ಯಾಯಾಂಗಕ್ಕೆ ತಂದಿಡ್ತಾರೆ. ಈಗಾಗಲೇ ಆ ದಾರಿನಲ್ಲಿ ನ್ಯಾಯಾಂಗ ಹೋಗ್ತಾ ಇದೆ, ಇನ್ನು ವಾಸನೆ ಬರೋದಷ್ಟೇ ಬಾಕಿ ಇದೆ ಕೊಳೆತು. ಈಗಾಗಲೇ ಇಂತಹ ಒಂದು ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ಮಹಿಳೆಯರು. ನ್ಯಾಯಾಂಗವನ್ನು ಕೂಡ ನಂಬಕ್ಕೆ, ಇನ್ನು ನ್ಯಾಯಾಂಗದ ಮೇಲೂ ಕೂಡ ಅವಲಂಬಿತರಾಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಪರಿಸ್ಥಿತಿನ ನ್ಯಾಯಾಂಗ ತಂದಿಡ್ತಾ ಇದೆ. ಕಾನೂನು ಮತ್ತು ಸುವ್ಯವಸ್ಥೆ ಹೇಗೂ ಹೆಣ್ಮಕ್ಳನ್ನು ನೆಮ್ಮದಿಯಾಗಿರೋಕ್ಕೆ ಅಂತಹ ಒಂದು ವಾತಾವರಣ ಸೃಷ್ಟಿ ಮಾಡೋಕ್ಕಾಗ್ತಾ ಇಲ್ಲ, ಫೇಲ್ ಆಗೋಗಿದ್ದಾವೆ. ಅದ್ರ ಜೊತೆಗೆ ಜುಡಿಷಿಯರಿ ಕೂಡ ಈಗ ಫೇಲ್ ಆಗ್ತಾ ಇದೆ ಮಹಿಳೆಯರು ನೆಮ್ಮದಿಯಾಗಿ ಜೀವನ ಮಾಡುವಂತಹ ಒಂದು ಸಮಾಜವನ್ನು ಸೃಷ್ಟಿಸೋದ್ರಲ್ಲಿ. ಸೊ ಈ ಬಗ್ಗೆ ಬಹಳ ವಿಷಾದ ಇದೆ, ಬಹಳ ಬೇಜಾರಿದೆ ನಮಗೆ. ಮತ್ತು ಇನ್ನೊಂದು 490 ಈ ಮೊನ್ನೆ ಆತ್ಮಹತ್ಯೆ ಮಾಡಿಕೊಂಡು ತೀರೋದಂತಹ ಅತುಲ್ ಸುಭಾಷ್ ಕೇಸು ನೋಡಿದಾಗ 498A ದುರುಪಯೋಗ ಆಗ್ತಾ ಇದೆ ಅಂತ ಇಡೀ ದೇಶದಲ್ಲಿ ಗುಲ್ಲೆಬ್ಸಿದ್ರು ಎಲ್ಲರೂ ಕೂಡ, ಎಲ್ಲ ಮೀಡಿಯಾಗಳು, ಎಲ್ಲ ಜನರು, ಈವನ್ ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳಿಬಿಡ್ತು. ಆದರೆ ನ್ಯಾಯಾಲಯದಲ್ಲಿ ಕೂತು ನ್ಯಾಯಾಧೀಶ ಕುರ್ಚಿಯನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರುವಂತಹ ಈ ವ್ಯಕ್ತಿಗಳಿಗೆ, ಇಂತಹ ಕೆಟ್ಟ ತೀರ್ಮಾನಗಳನ್ನು ಕೊಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಏನು ಮಾಡಬೇಕು? ಈ ದುರುಪಯೋಗಕ್ಕೆ ನಾವು ಹೇಗೆ ಶಿಕ್ಷೆ ಕೊಡೋದು? ಯಾರು ಶಿಕ್ಷೆ ಕೊಡ್ತಾರೆ? ಹಾಗಾಗಿ ಬಹಳ ವ್ಯಥೆಯಿಂದ ನಾನು ಕೇಳ್ಕೊಳ್ತಾ ಇದ್ದೀನಿ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಜಡ್ಜ್ಗಳು ತಾವು ಕೊಡ್ತಾ ಇರುವಂತಹ ತೀರ್ಪುಗಳನ್ನು ಕೂತ್ಕೊಂಡು ಒಂದು ಸಲ ಅವಲೋಕನ ಮಾಡಿ, ತಾವು ಅಭಿವೃದ್ಧಿ ಹೊಂದುತ್ತಾ ಇದ್ದೀರಾ ಏನೋ ಬೌದ್ಧಿಕವಾಗಿ ಅನ್ನೋದ್ರ ಬಗ್ಗೆ ಒಂದು ಅವಲೋಕನ ಮಾಡ್ಕೊಳ್ಳಿ. ಹೊಂದುತ್ತಾ ಇಲ್ಲ ಅಂತ ಅನ್ನೋಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಅಭಿವೃದ್ಧಿ ಹೊಂದೋ ನಿಟ್ಟಿನಲ್ಲಿ, ಬುದ್ಧಿವಂತರಾಗುವ ನಿಟ್ಟಿನಲ್ಲಿ, ಮಾನವೀಯರಾಗುವಂತಹ ನಿಟ್ಟಿನಲ್ಲಿ, ನ್ಯಾಯೋಚಿತವಾದಂತಹ ತೀರ್ಪುಗಳನ್ನು ಕೊಡುವ ನಿಟ್ಟಿನಲ್ಲಿ ನೀವು ಬೆಳೀರಿ ಅಂತ ನಾನು ಕೇಳ್ಕೊಳ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.